ಓಂ ಶಾಂತಿ. ಮುರಳಿಯ ದಿನಾಂಕ 21-2-2024. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಜ್ಞಾನದ ಕತ್ತಿಯಲ್ಲಿ ಯೋಗದ ಹರೆತ ಬೇಕಾಗಿದೆ, ಆಗಲೇ ವಿಜಯವಾಗುವುದು. ಜ್ಞಾನದಲ್ಲಿ ಯೋಗದ ಹರೆತವಿದ್ದಾಗ ಅದರ ಪ್ರಭಾವ ಅವಶ್ಯವಾಗಿ ಇರುವುದು. ಪ್ರಶ್ನೆ: ತಾವು ಭಗವಂತನ ಸಂದೇಶವಾಹಕರಾಗಿದ್ದೀರಾ? ತಾವು ಪೂರ್ತಿ ಪ್ರಪಂಚಕ್ಕೆ ಯಾವ ಸಂದೇಶ ಕೊಡಬೇಕು? ಉತ್ತರ: ಪೂರ್ತಿ ಪ್ರಪಂಚಕ್ಕೆ ಸಂದೇಶ ಕೊಡಿ. ಸ್ವಯಂ ಭಗವಂತ ಹೇಳುತ್ತಿದ್ದಾರೆ, ತಾವೆಲ್ಲರೂ ತಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಿ, ದೇಹದ ಅಭಿಮಾನವನ್ನು ಬಿಟ್ಟು ಬಿಡಿ, ನಾನೊಬ್ಬ ತಂದೆಯನ್ನು ನೆನಪು ಮಾಡಿ, ಆಗ ತಮ್ಮ ತಲೆಯ ಮೇಲಿಂದ ಪಾಪಗಳ ಹೊರೆ ಇಳಿದು ಹೋಗುವುದು. ಒಬ್ಬ ತಂದೆಯ ನೆನಪಿನಿಂದ ತಾವು ಪಾವನರಾಗುತ್ತೀರಾ? ಅಂತರ್ಮುಖಿ ಮಕ್ಕಳೇ ಇಂತಹ ಸಂದೇಶವನ್ನು ಎಲ್ಲರಿಗೂ ಕೊಡಲು ಸಾಧ್ಯ. ಓಂ ಶಾಂತಿ. ತಂದೆ ತಿಳಿಸುತ್ತಾರೆ, ಯಾವುದೇ ಮನುಷ್ಯ ಮಾತ್ರರು ಬಲೆ ದೈವಿ ಗುಣವುಳ್ಳವರಿರಬಹುದು, ಆಸುರಿ ಗುಣವುಳ್ಳವರಿರಬಹುದು, ಅವರಿಗೆ ಭಗವಂತ ಎಂದು ಹೇಳಲು ಸಾಧ್ಯವಿಲ್ಲ. ಇದಂತೂ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ದೈವಿ ಗುಣವುಳ್ಳವರು ಸತ್ಯಯುಗದಲ್ಲಿ, ಆಸುರಿ ಗುಣವುಳ್ಳವರು ಕಲಿಯುಗದಲ್ಲಿ ಇರುತ್ತಾರೆ. ಆದ್ದರಿಂದ ತಂದೆ ಬರೆಯುತ್ತಾರೆ, ಈ ರೀತಿ ಬರವಣಿಗೆಯನ್ನು ಮಾಡಿಸಿದ್ದಾರೆ, ದೈವಿ ಗುಣವುಳ್ಳವರ ಅಥವಾ ಆಸುರಿ ಗುಣವುಳ್ಳವರ, ಸತ್ಯಯುಗದವರ ಅಥವಾ ಕಲಿಯುಗದವರ. ಈ ಮಾತುಗಳು ಬಹಳ ಕಷ್ಟಕರದಿಂದ ಮನುಷ್ಯರಿಗೆ ಅರ್ಥವಾಗತ್ತೆ. ನೀವು ಮೆಟ್ಟಲಿನ ಚಿತ್ರದ ಬಗ್ಗೆ ಬಹಳ ಚೆನ್ನಾಗಿ ತಿಳಿಸಬಹುದು. ತಮ್ಮ ಜ್ಞಾನದ ಬಾಣ ಬಹಳ ಚೆನ್ನಾಗಿದೆ, ಆದರೆ ಅದರಲ್ಲಿ ಹರಿತವಿರಬೇಕು. ಕೆಲವು ಖಡ್ಗಗಳು, ಕತ್ತಿಗಳು ಬಹಳ ತೀಕ್ಷ್ಣವಾದ ಅರೆತವುಳ್ಳಂತಹದ್ದಾಗಿರುತ್ತೆ. ಹೇಗೆ ಗುರು ಗೋವಿಂದ ಸಿಂಹರವರ ಖಡ್ಗ ಹೊರದೇಶದಲ್ಲಿ ಹೋಯಿತು, ಆ ಕತ್ತಿಯನ್ನು ತೆಗೆದುಕೊಂಡು ಪರಿಕ್ರಮ ಮಾಡಿಸಿದ್ರು, ಯಾತ್ರೆ ಮಾಡಿಸಿದ್ರು. ಬಹಳ ಶುದ್ಧವಾಗಿ ಇಟ್ಕೊಳ್ತಾರೆ. ಕೆಲವ್ರದಂತೂ 2 ಪೈಸೆಯ ಖಡ್ಗವೂ ಇರತ್ತೆ, ಅದರಲ್ಲಿ ಹರಿತವಿರುವುದಿಲ್ಲ. ಇನ್ನು ಕೆಲವಲ್ಲಿ ಬಹಳ ತೀಕ್ಷ್ಣವಾದ ಹರಿತವಿರತ್ತೆ, ಅದರ ಬೆಲೆಯೂ ಕೂಡ ಬಹಳ ಇರತ್ತೆ. ಮಕ್ಕಳಲ್ಲಿಯೂ ಸಹ ಅದೇ ರೀತಿ. ಕೆಲವರಲ್ಲಿ ಜ್ಞಾನ ಬಹಳ ಇದೆ, ಯೋಗದ ಹರಿತ ಕಡಿಮೆ ಇದೆ. ಕೆಲವರು ಬಂಧನದಲ್ಲಿರುತ್ತಾರೆ, ಬಡವರಿರುತ್ತಾರೆ, ಅವರು ಶಿವತಂದೆಯನ್ನು ಬಹಳ ನೆನಪು ಮಾಡುತ್ತಾರೆ. ಅವರಲ್ಲಿ ಜ್ಞಾನ ಕಡಿಮೆ ಇರುತ್ತೆ, ಯೋಗದ ಹರಿತ ಬಹಳ ಇರುತ್ತೆ. ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತಿದ್ದಾರೆ. ಹೀಗೆ ಅರ್ಜುನ ಮತ್ತು ಏಕಲವ್ಯನ ಉದಾಹರಣೆಯನ್ನು ತೋರಿಸ್ತಾರೆ ಅಲ್ವಾ? ಅರ್ಜುನನಿಗಿಂತಲೂ ಏಕಲವ್ಯ ಬಹಳ ತೀಕ್ಷ್ಣವಾಗಿ ಬಾಣ ಹೊಡೆಯುವುದನ್ನು ಕಲಿತರು.
ಬಹಳ ತೀಕ್ಷ್ಣವಾಗಿದ್ದರು ಬಾಣ ಹೊಡೆಯುವುದರಲ್ಲಿ. ಅರ್ಜುನ ಅಂದರೆ ಅರ್ಥ ಯಾರು ಮನೆಯಲ್ಲಿ ಇರ್ತಾರೆ, ಪ್ರತಿದಿನ ಕೇಳ್ತಾರೆ, ಅವರಿಗಿಂತ ಹೊರಗೆ ಇರುವಂತಹವರು ಕೆಲವೊಮ್ಮೆ ತೀಕ್ಷ್ಣವಾಗಿಬಿಡ್ತಾರೆ. ಅವರಲ್ಲಿ ಜ್ಞಾನದ ಹರತವಿರುತ್ತೆ. ಅವರ ಮುಂದೆ ಸುಮ್ಮನೆ ಏನೂ ಗೊತ್ತಿಲ್ಲದೆ ಇರುವಂತಹವರು ತಲೆಬಾಗಬೇಕಾಗಿ ಬರತ್ತೆ. ಬಾಬಾ ಹೇಳ್ತಾರೆ ಇದೆಲ್ಲ ಡ್ರಾಮಾ. ಕೆಲವರು ಫೇಲ್ ಆಗ್ತಾರೆ, ಇನ್ನು ಕೆಲವರು ದಿವಾಳಿ ಆಗಿಬಿಡ್ತಾರೆ, ಅದೃಷ್ಟದ ಮೇಲೆ ಕೈ ಇಟ್ಕೊಳ್ತಾರೆ. ಜ್ಞಾನದ ಜೊತೆಗೆ ಯೋಗದ ಹರಿತವೂ ಸಹ ಅವಶ್ಯವಾಗಿ ಇರಬೇಕು. ಯೋಗದ ಅರಿತವಿಲ್ಲವೆಂದರೆ ಕುಕ್ಕಡ್ ಜ್ಞಾನಿಗಳು ಎಂದು ಅವರಿಗೆ ಹೇಳಲಾಗುವುದು. ಮಕ್ಕಳು ಸಹ ಅನುಭವ ಮಾಡುತ್ತೀರಾ. ಕೆಲವರಿಗೆ ಪತಿಯಲ್ಲಿ, ಇನ್ನು ಕೆಲವರಿಗೆ ಮಕ್ಕಳಲ್ಲಿ, ಯಾರಲ್ಲಿ ಯಾರಿಗೆ ಪ್ರೀತಿ ಇರುತ್ತೆ, ಮೋಹ ಇರುತ್ತೆ. ಜ್ಞಾನದಲ್ಲಿ ಬಹಳ ತೀಕ್ಷ್ಣವಾಗಿರ್ತಾರೆ, ಆದರೆ ಆಂತರಿಕದಲ್ಲಿ ಘರ್ಷಣೆ ಇರುತ್ತೆ. ಇಲ್ಲಂತೂ ಬಿಲ್ಕುಲ್ ಸಾಧಾರಣವಾಗಿ ಇರಬೇಕು. ಎಲ್ಲವನ್ನ ನೋಡುತ್ತಿದ್ದರೂ ಸಹ ನೋಡದಂತೆ ಇರಬೇಕು. ಒಬ್ಬ ತಂದೆಯ ಜೊತೆಯಲ್ಲಿಯೇ ಪ್ರೀತಿ ಇರಬೇಕು. ಆಗಲೇ ಗಾಯನವಾಗಿದೆ. ಕೈಗಳು ಕೆಲಸ ಮಾಡುತ್ತಿದ್ದರೂ ಕೂಡ ಮನಸ್ಸು ತಂದೆಯನ್ನು ನೆನಪು ಮಾಡಬೇಕು. ಆಫೀಸಲ್ಲಿ ಕೆಲಸ ಮಾಡ್ತಿದ್ರೂ ಕೂಡ ಬುದ್ಧಿಯಲ್ಲಿ ಇರಬೇಕು, ನಾನು ಆತ್ಮನಾಗಿದ್ದೇನೆ. ಬಾಬಾರವರು ಆಜ್ಞೆ ಮಾಡಿದ್ದಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡುತ್ತಾ ಇರಿ ಎಂದು. ಭಕ್ತಿ ಮಾರ್ಗದಲ್ಲಿಯೂ ಕೂಡ ಕೆಲಸ ಕಾರ್ಯ ಮಾಡುತ್ತಾ ಒಬ್ಬರಲ್ಲ ಒಬ್ಬರು ಇಷ್ಟ ದೇವತೆಗಳನ್ನು ನೆನಪು ಮಾಡುತ್ತಿರುತ್ತಾರೆ. ಅದಂತೂ ಕಲ್ಲಿನ ಮೂರ್ತಿಗಳಾಗಿರತ್ತೆ, ಅದರಲ್ಲಿ ಆತ್ಮ ಏನೂ ಇರುವುದಿಲ್ಲ. ಲಕ್ಷ್ಮೀನಾರಾಯಣರಿಗೂ ಪೂಜಿಸುತ್ತಾರೆ, ಅವರು ಕೂಡ ಕಲ್ಲಿನ ಮೂರ್ತಿಗಳೇ ಅಲ್ವಾ? ಹೇಳಿ ಇವರ ಆತ್ಮ ಎಲ್ಲಿದ್ದಾರೆ ಈಗ ಎಂದು. ಈಗ ತಾವು ತಿಳಿದುಕೊಂಡಿದ್ದೀರ, ಅವಶ್ಯವಾಗಿ ಯಾವುದೋ ನಾಮ ರೂಪದಲ್ಲಿ ಇದ್ದಾರೆ. ಈಗ ತಾವು ಪುನಃ ಯೋಗ ಬಲದಿಂದ ಪಾವನ ದೇವತೆಗಳಾಗುತ್ತಿದ್ದೀರಾ. ಮುಖ್ಯ ಗುರಿಯೇ ಇದಾಗಿದೆ. ಎರಡನೆಯ ಮಾತು ತಂದೆ ತಿಳಿಸುತ್ತಾರೆ, ಜ್ಞಾನಸಾಗರ ಮತ್ತು ಜ್ಞಾನ ಗಂಗೆಯರು ಈ ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ಇರುತ್ತೀರಾ, ಒಂದೇ ಸಮಯದಲ್ಲಿ ಇರುತ್ತೀರಾ. ಜ್ಞಾನಸಾಗರ ತಂದೆ ಬರುವುದೇ ಕಲ್ಪದ ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ. ಜ್ಞಾನಸಾಗರ ಎಂದು ನಿರಾಕಾರ ಪರಂಪಿತ ಪರಮಾತ್ಮ ಶಿವನಿಗೆ ಹೇಳಲಾಗುವುದು. ಅವರಿಗೂ ಸಹ ಶರೀರ ಬೇಕು, ಏನು ಮಾತಾಡಬೇಕಾಗತ್ತೆ ಅಲ್ವಾ? ಜ್ಞಾನ ಕೊಡಲಿಕ್ಕೋಸ್ಕರ ಶರೀರದ ಆಧಾರವನ್ನು ಪಡೆಯುತ್ತಾರೆ. ಬಾಕಿ ನೀರಿನ ಮಾತಂತೂ ಇಲ್ಲ. ಈ ಜ್ಞಾನವೂ ಸಹ ತಮಗೆ ಸಂಗಮ ಯುಗದಲ್ಲಿ ಸಿಗುತ್ತದೆ. ಬಾಕಿ ಎಲ್ಲರ ಬಳಿ ಭಕ್ತಿ ಇದೆ. ಭಕ್ತಿ ಮಾರ್ಗದವರು ಗಂಗೆಗೆ, ನೀರಿಗೆ ಪೂಜಿಸುತ್ತಾರೆ. ಪತಿತ ಪಾವನ ಅಂತೂ ಒಬ್ಬ ತಂದೆಯಾಗಿದ್ದಾರೆ. ತಂದೆ ಬರುವುದೇ ಒಂದು ಬಾರಿ. ಯಾವಾಗ ಹಳೆಯ ಪ್ರಪಂಚ ಪರಿವರ್ತನೆ ಆಗಬೇಕಾಗುವುದು. ಈಗ ಯಾರಿಗೆ ತಿಳಿಸಬೇಕೆಂದರೆ ಬುದ್ಧಿವಂತಿಕೆ ಬೇಕು. ಏಕಾಂತದಲ್ಲಿ ವಿಚಾರ ಸಾಗರ ಮಂಥನ ಮಾಡಬೇಕು.
ಏನು ಬರೆಯೋದು? ಮನುಷ್ಯರು ಅರ್ಥ ಮಾಡಿಕೊಳ್ಳಬೇಕು. ಜ್ಞಾನಸಾಗರ ಪರಂಪಿತ ಪರಮಾತ್ಮ ಒಬ್ಬರೇ ಶಿವ ಆಗಿದ್ದಾರೆ. ಅವರು ಯಾವಾಗ ಬರುತ್ತಾರೆ? ಅವರ ಮಕ್ಕಳು ಯಾರೆಲ್ಲ ಬ್ರಹ್ಮ ಕುಮಾರ ಕುಮಾರಿಯರಾಗುತ್ತಾರೆ ಅವರು ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಜ್ಞಾನ ಗಂಗೆಯರಾಗುತ್ತಾರೆ. ಅನೇಕ ಜ್ಞಾನ ಗಂಗೆಯರಿದ್ದೀರಾ, ಜ್ಞಾನವನ್ನು ತಿಳಿಸುತ್ತಿರುತ್ತೀರಾ. ಅವರೇ ಸದ್ಗತಿಯನ್ನು ಮಾಡಲು ಸಾಧ್ಯ. ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಪಾವನರಾಗಲು ಆಗುವುದಿಲ್ಲ. ಈ ಜ್ಞಾನ ಸಂಗಮಯುಗದಲ್ಲಿಯೇ ಸಿಗುತ್ತದೆ. ಇದನ್ನು ತಿಳಿಸುವಂತಹ ಯುಕ್ತಿಯೂ ಬೇಕು. ಬಹಳ ಅಂತರ್ಮುಖತೆ ಬೇಕಾಗಿದೆ. ಶರೀರದ ಅಭಿಮಾನವನ್ನು ಬಿಟ್ಟು ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಈ ಸಮಯದಲ್ಲಿ ಹೇಳಲಾಗುವುದು ನಾವು ಪುರುಷಾರ್ಥಿಗಳೆಂದು. ನೆನಪು ಮಾಡುತ್ತಾ ಮಾಡುತ್ತಾ ಯಾವಾಗ ಪಾಪಗಳು ಭಸ್ಮವಾಗುತ್ತವೆ ಆಗ ಯುದ್ಧ ಶುರುವಾಗುವುದು. ಎಲ್ಲಿಯ ತನಕ ಎಲ್ಲರಿಗೂ ಸಂದೇಶ ಸಿಗುವುದಿಲ್ಲ ಅಲ್ಲಿಯ ತನಕ ಇದೆಲ್ಲ ಪ್ರಾರಂಭ ಆಗಲ್ಲ. ಯಾವಾಗ ಸಂದೇಶ ಸಿಗತ್ತೆ, ಪಾಪಗಳು ಭಸ್ಮ ಆಗತ್ತೆ, ಆಗ ಯುದ್ಧ ಪ್ರಾರಂಭವಾಗತ್ತೆ. ಸಂದೇಶ ಶಿವ ತಂದೆಯೇ ಕೊಡುತ್ತಾರೆ. ಸ್ವಯಂಗೆ ಸಂದೇಶ ವಾಹಕರು ಅಂತ ಹೇಳಲಾಗುತ್ತೆ ಅಲ್ವಾ? ತಾವೆಲ್ಲರೂ ಸಹ ಈ ಸಂದೇಶವನ್ನು ತಲುಪಿಸುತ್ತೀರ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಪರಂಪಿತ ಪರಮಾತ್ಮನ ಜೊತೆಯಲ್ಲಿ ಯೋಗವನ್ನು ಜೋಡಿಸಿರಿ. ಆಗ ತಂದೆ ಪ್ರತಿಜ್ಞೆ ಮಾಡುತ್ತಾರೆ, ನಿಮ್ಮ ಜನ್ಮ ಜನ್ಮಾಂತರದ ಪಾಪಗಳು ಭಸ್ಮವಾಗುವವು. ಇದಂತೂ ತಂದೆ ಬ್ರಹ್ಮರವರ ಮುಖದಿಂದ ತಿಳಿಸುತ್ತಾರೆ. ನೀರಿನ ಗಂಗೆ ಏನ್ ತಿಳಿಸ್ಕೊಡುತ್ತೆ? ಬೇಹದ್ದಿನ ತಂದೆ ಬೇಹದ್ದಿನ ಮಕ್ಕಳಿಗೆ ತಿಳಿಸುತ್ತಾರೆ, ತಾವು ಸತ್ಯಯುಗದಲ್ಲಿ ಎಷ್ಟು ಸುಖಿಗಳು ಸಂಪತ್ತಿವಂತರಾಗಿದ್ದೀರಿ, ಈಗ ದುಃಖಿಗಳು ಕಂಗಾಲಾಗಿದ್ದೀರಾ. ಇದಾಗಿದೆ ಬೇಹದ್ದಿನ ಮಾತು. ಬಾಕಿ ಈ ಚಿತ್ರಗಳು ಅದೆಲ್ಲ ಭಕ್ತಿ ಮಾರ್ಗದ್ದಾಗಿದೆ. ಈ ಭಕ್ತಿ ಮಾರ್ಗದ ಸಾಮಗ್ರಿಗಳು ಕೂಡ ತಯಾರಾಗಲೇಬೇಕಾಗಿದೆ. ಶಾಸ್ತ್ರಗಳನ್ನು ಓದುವುದು, ಭಕ್ತಿ ಮಾಡುವುದು ಅದೆಲ್ಲ ಭಕ್ತಿ ಅಲ್ವಾ? ಬಾಬಾ ಹೇಳ್ತಾರೆ, ನಾನಂತೂ ಶಾಸ್ತ್ರಗಳನ್ನು ಓದುವುದಿಲ್ಲ, ನಾನಂತೂ ನೀವು ಪತಿತರನ್ನ ಪಾವನ ಮಾಡಲು ಜ್ಞಾನವನ್ನು ತಿಳಿಸುತ್ತೇನೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ಈಗ ಆತ್ಮ ಮತ್ತು ಶರೀರ ಎರಡೂ ಪತಿತ ಆಗಿದೆ. ಈಗ ತಂದೆಯನ್ನು ನೆನಪು ಮಾಡಿದಾಗ ತಾವು ದೇವತೆಗಳಾಗುತ್ತೀರಾ. ದೇಹದ ಸರ್ವ ಹಳೆಯ ಸಂಬಂಧಗಳ ಜೊತೆ ಮಮತ್ವವನ್ನು ಅಳಸಿರಿ. ಗಾಯನವೂ ಇದೆ, ತಂದೆ ನೀವು ಬಂದರೆ ನಾವು ನಿಮ್ಮ ಮಾತುಗಳನ್ನೇ ಕೇಳುತ್ತೇವೆ, ಮತ್ತಾರದನ್ನು ಕೇಳುವುದಿಲ್ಲ.
ನಿಮ್ಮ ಜೊತೆಯಲ್ಲಿ ಸರ್ವ ಸಂಬಂಧಗಳನ್ನು ಜೋಡಿಸುತ್ತೇವೆ ಮತ್ತು ಎಲ್ಲ ದೇಹಧಾರಿಗಳನ್ನು ಮರೆಯುತ್ತೇವೆ ಎಂದು. ಈಗ ತಂದೆ ನಮ್ಮ ಪ್ರತಿಜ್ಞೆಯನ್ನು ನೆನಪು ಮಾಡಿಸುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ನನ್ನ ಜೊತೆಯಲ್ಲಿ ಯೋಗ ಜೋಡಿಸುವುದರಿಂದ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ತಾವು ಹೊಸ ಪ್ರಪಂಚಕ್ಕೆ ಮಾಲೀಕರಾಗುತ್ತೀರಾ. ಇದಾಗಿದೆ ಮುಖ್ಯ ಉದ್ದೇಶ, ಗುರಿಯಾಗಿದೆ. ರಾಜರ ಜೊತೆಯಲ್ಲಿ ಪ್ರಜೆಗಳು ಕೂಡ ಅವಶ್ಯವಾಗಿ ತಯಾರಾಗಬೇಕು. ರಾಜರಿಗೆ ದಾಸದಾಸಿಯರು ಬೇಕು ಅಲ್ವಾ? ತಂದೆ ಎಲ್ಲ ಮಾತುಗಳನ್ನು ತಿಳಿಸಿಕೊಡುತ್ತಾರೆ. ಒಳ್ಳೆಯ ರೀತಿ ಯೋಗದಲ್ಲಿ ಇರಲಿಲ್ಲ, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಲಿಲ್ಲವೆಂದರೆ ಶ್ರೇಷ್ಠ ಪದವಿಯನ್ನು ಹೇಗೆ ಪಡೆದುಕೊಳ್ಳುತ್ತೀರಾ? ಮನೆಯಲ್ಲಿ ಒಂದಲ್ಲ ಒಂದು ಮಾತಿನ ಬಗ್ಗೆ ಜಗಳ ಕಲಹಗಳು ನಡೆಯುತ್ತಿರುತ್ತವೆ. ತಂದೆ ಬರೆಯುತ್ತಾರೆ, ನಿಮ್ಮ ಮನೆಯಲ್ಲಿ ಕಲಹವಿದೆ, ಆದ್ದರಿಂದ ಜ್ಞಾನ ನಿಲ್ಲುವುದಿಲ್ಲ. ತಂದೆ ಕೇಳುತ್ತಾರೆ, ಸ್ತ್ರೀ ಪುರುಷರು ಇಬ್ಬರೂ ಚೆನ್ನಾಗಿ ನಡೆಯುತ್ತಿದ್ದೀರಾ? ನಡತೆಯು ಕೂಡ ಬಹಳ ಚೆನ್ನಾಗಿರಬೇಕು, ಕ್ರೋಧದ ಅಂಶ ಇರಬಾರದು. ಈಗಂತೂ ಪ್ರಪಂಚದಲ್ಲಿ ಎಷ್ಟು ಜಗಳವಿದೆ, ಅಶಾಂತಿ ಇದೆ. ನಿಮ್ಮಲ್ಲಿ ಬಹಳ ಜ್ಞಾನ ಯೋಗದಲ್ಲಿ ತೀಕ್ಷ್ಣವಾಗಿ ಹೋಗಬೇಕು. ಆಗ ಮತ್ತಷ್ಟು ನೆನಪು ಮಾಡಲು ತೊಡಗುತ್ತೀರಾ. ನಿಮ್ಮ ಪ್ರಾಕ್ಟೀಸು ಸಹ, ಅಭ್ಯಾಸವೂ ಸಹ ಚೆನ್ನಾಗಿ ಆಗುವುದು ಮತ್ತು ಬುದ್ಧಿಯೂ ಕೂಡ ವಿಶಾಲವಾಗುವುದು. ಬಾಬಾರವರಿಗೆ ಚಿಕ್ಕ ಚಿತ್ರಗಳು ಅಷ್ಟು ಇಷ್ಟ ಆಗುವುದಿಲ್ಲ. ದೊಡ್ಡ ದೊಡ್ಡ ಚಿತ್ರಗಳಿರಬೇಕು, ಹೊರಗೆ ಮುಖ್ಯ ಸ್ಥಾನಗಳಲ್ಲಿ ಇಡಬೇಕು. ಹೇಗೆ ನಾಟಕದಲ್ಲಿ ದೊಡ್ಡ ದೊಡ್ಡ ಚಿತ್ರಗಳನ್ನು ಇಡ್ತಾರೆ ಅಲ್ವಾ? ಒಳ್ಳೊಳ್ಳೆಯ ಚಿತ್ರಗಳನ್ನು ಮಾಡಿಸಿ ಬಿಲ್ಕುಲ್ ಕೆಟ್ಟು ಹೋಗಬಾರದು. ಮೆಟ್ಟಿಲಿನ ಚಿತ್ರ ಬಹಳ ದೊಡ್ಡ ದೊಡ್ಡದಾಗಿ ಮಾಡಿಸಿ ಅಂತಹ ಸ್ಥಾನಗಳಲ್ಲಿ ಇಡಬೇಕು. ಎಲ್ಲರ ಗಮನ ಅದರ ಕಡೆ ಹೋಗಬೇಕು. ಯಾವ ಮೆಟೀರಿಯಲಲ್ಲಿ ರೆಡಿ ಮಾಡುತ್ತೀರಾ, ಒಳ್ಳೊಳ್ಳೆಯ ಬಣ್ಣ ಇರಬೇಕು, ಅದು ಶೀಟು ಸಹ ಶಕ್ತಿಶಾಲಿಯಾಗಿರಬೇಕು, ನೀರು ಬಿದ್ದರೂ ಬಿಸಿಲು ಬಿದ್ದರೂ ಸಹ ಕೆಡಬಾರ್ದು. ಅಂತಹ ಚಿತ್ರಗಳನ್ನು ಮಾಡಿಸ್ಬೇಕು, ಅಂತಹ ಮೆಟೀರಿಯಲನ್ನು ಯೂಸ್ ಮಾಡಬೇಕು. ಮುಖ್ಯ ಸ್ಥಾನಗಳಲ್ಲಿ ಇಡಬೇಕು. ಅಥವಾ ಎಲ್ಲೇ ಎಕ್ಸಿಬಿಷನ್ ಆಗತ್ತೆ ಅಥವಾ ದೊಡ್ಡ ದೊಡ್ಡ ಸ್ಥಾನಗಳಿರತ್ತೆ ಮುಖ್ಯವಾಗಿ, ಅಂತಹ ಸ್ಥಾನಗಳಲ್ಲಿ 2-3 ಚಿತ್ರಗಳು ಕೂಡ ಹೆಚ್ಚಾಯಿತು, ಚೆನ್ನಾಗಿರತ್ತೆ ಅಂತಾರೆ ಬಾಬಾ. ಈ ಸೃಷ್ಟಿ ಚಕ್ರದ ಚಿತ್ರ ಏನಿದೆ ವಾಸ್ತವದಲ್ಲಿ ಗೋಡೆಯಷ್ಟು ದೊಡ್ಡದು ಇರಬೇಕಾಗಿದೆ. 8-10 ಜನ ವ್ಯಕ್ತಿಗಳು ಎತ್ತಿ ಇಡಬೇಕದನ್ನು. ದೂರದಿಂದ ನೋಡಿದ್ರೂ ಸಹ ಏಕದಮ್ ಕ್ಲಿಯರ್ ಆಗಿ ಸ್ಪಷ್ಟವಾಗಿ ಅರ್ಥವಾಗಬೇಕು. ಸತ್ಯಯುಗದಲ್ಲಂತೂ ಇಷ್ಟೆಲ್ಲ ಧರ್ಮಗಳಿರುವುದಿಲ್ಲ. ಅಲ್ಲಂತೂ ನಂತರ ಬರ್ತಾರೆ, ದ್ವಾಪರ ಯುಗದಿಂದ ಬರ್ತಾರೆ. ಮೊದಲು ಸ್ವರ್ಗದಲ್ಲಿ ಬಹಳ ಕಡಿಮೆ ಜನ ಮನುಷ್ಯರಿರ್ತಾರೆ. ಈಗ ಸ್ವರ್ಗ ಇದೆಯಾ ನರಕ ಇದೆಯಾ, ಇದರ ಬಗ್ಗೆ ಬಹಳ ಚೆನ್ನಾಗಿ ತಿಳಿಸಬಹುದು. ಯಾರೇ ಬಂದರೂ ಅವರಿಗೆ ತಿಳಿಸುತ್ತಾ ಇರಿ. ದೊಡ್ಡ ದೊಡ್ಡ ಚಿತ್ರಗಳಿರಲಿ. ಹೇಗೆ ಪಾಂಡವರದು ದೊಡ್ಡ ದೊಡ್ಡ ಚಿತ್ರಗಳನ್ನು ಮಾಡ್ತಾರೆ ಅಲ್ವಾ, ನೀವು ಸಹ ಪಾಂಡವರಾಗಿದ್ದೀರಾ. ಶಿವ ತಂದೆ ಸಂಗಮದಲ್ಲಿ ಓದಿಸುತ್ತಾರೆ. ಅವರು ಶ್ರೀಕೃಷ್ಣ ಸತ್ಯಯುಗದ ಮೊದಲ ರಾಜಕುಮಾರ. ನೀವು ತಿಳಿಸುತ್ತಾ ತಿಳಿಸುತ್ತಾ ತಮ್ಮ ರಾಜ್ಯವನ್ನ ಸ್ಥಾಪನೆ ಮಾಡುತ್ತಿದ್ದೀರಾ. ಕೆಲವರಂತೂ ಓದುತ್ತಾ ಓದುತ್ತಾ ಬಿಟ್ಟು ಬಿಡುತ್ತಾರೆ. ಶಾಲೆಯಲ್ಲಿಯೂ ಕೂಡ ಕೆಲವರು ಓದೋದಿಲ್ಲ, ವಿದ್ಯೆಯನ್ನೇ ಬಿಡುತ್ತಾರೆ. ಇಲ್ಲಿಯೂ ಕೂಡ ಬಹಳಷ್ಟು ಜನ ಇದ್ದಾರೆ, ವಿದ್ಯಾಭ್ಯಾಸವನ್ನೇ ಬಿಟ್ಟು ಬಿಡುತ್ತಾರೆ. ಅವರು ಸ್ವರ್ಗದಲ್ಲಿ ಬರುವುದಿಲ್ಲವೇ? ಬರ್ತಾರೆ, ಆದರೆ ಕನಿಷ್ಠ ಪದವಿಯನ್ನ ಪ್ರಾಪ್ತಿ ಮಾಡಿಕೊಳ್ತಾರೆ. ಬಾಬಾ ಹೇಳ್ತಾರೆ, ನಾನು ವಿಶ್ವದ ಮಾಲೀಕ, ನನ್ನಿಂದ 2-4 ಅಕ್ಷರಗಳು ಕೇಳಿದ್ರೂ ಕೂಡ ಸ್ವರ್ಗದಲ್ಲಿ ಅವಶ್ಯವಾಗಿ ಬರ್ತಾರೆ. ಮುಂದೆ ಹೋಗ್ತಾ ಬಹಳಷ್ಟು ಜನ ಈ ಜ್ಞಾನವನ್ನ ಕೇಳುತ್ತಾರೆ. ಈ ಪೂರ್ತಿ ರಾಜಧಾನಿ ಈಗ ಸ್ಥಾಪನೆಯಾಗುತ್ತಿದೆ ಕಲ್ಪದ ಮೊದಲಿನಂತೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಅನೇಕ ಬಾರಿ ರಾಜ್ಯವನ್ನು ಪಡೆದಿದ್ದೆವು ಮತ್ತೆ ಕಳೆದುಕೊಂಡೆವು. ವಜ್ರದ ಸಮಾನವಿದ್ದೆವು ಮತ್ತೆ ಕವಡೆಯ ಸಮಾನವಾದೆವು. ಭಾರತವೇ ವಜ್ರದ ಸಮಾನವಾಗಿತ್ತು, ಈಗ ಪುನಃ ಏನಾಗಿದೆ? ಭಾರತ ಅಂತೂ ಇರಲೇಬೇಕು ಅಲ್ವಾ? ಈ ಸಂಗಮ ಯುಗಕ್ಕೆ ಪುರುಷೋತ್ತಮ ಸಂಗಮ ಯುಗವೆಂದು ಹೇಳಲಾಗುವುದು. ಉತ್ತಮರಿಗಿಂತಲೂ ಉತ್ತಮ ಪುರುಷರು, ಬಾಕಿ ಎಲ್ಲ ಕನಿಷ್ಠ. ಯಾರು ಪೂಜ್ಯರಾಗಿದ್ದೀರಿ ಅವರೇ ಪೂಜಾರಿಗಳಾಗಿದ್ದೀರಾ. 84 ಜನ್ಮಗಳನ್ನು ಪಡೆದುಕೊಳ್ಳುತ್ತೀರಾ. ಈ ಶರೀರವೂ ಸಹ ಸಮಾಪ್ತಿಯಾಗುವುದು. ಆತ್ಮವೂ ಕೂಡ ತಮೋ ಪ್ರಧಾನವಾಗಿದೆ. ಯಾವಾಗ ಸತೋ ಪ್ರಧಾನವಿರುತ್ತೀರಾ ಆಗ ಪೂಜೆ ಮಾಡುವುದಿಲ್ಲ, ಚೈತನ್ಯದಲ್ಲಿರುತ್ತೀರಾ, ದೇವಿ ದೇವತೆಗಳಾಗಿರುತ್ತೀರಾ. ಈಗ ತಾವು ಶಿವ ತಂದೆಯನ್ನು ಚೈತನ್ಯದಲ್ಲಿ ನೆನಪು ಮಾಡುತ್ತೀರಾ. ನಂತರ ಪೂಜಾರಿಗಳಾದಾಗ ಕಲ್ಲುಗಳಿಗೆ ಪೂಜಿಸುತ್ತೀರಾ. ಈಗ ಬಾಬಾರವರು ಚೈತನ್ಯದಲ್ಲಿದ್ದಾರೆ ಅಲ್ವಾ? ಮತ್ತೆ ಅವರದೇ ಕಲ್ಲಿನ ಮೂರ್ತಿ ಮಾಡಿ ಪೂಜಿಸಲ್ಪಡುವುದು. ರಾವಣ ರಾಜ್ಯದಲ್ಲಿ ಭಕ್ತಿ ಪ್ರಾರಂಭವಾಗತ್ತೆ. ಆತ್ಮರು ಅವರೇ ಭಿನ್ನ ಭಿನ್ನ ಶರೀರ ಧಾರಣೆ ಮಾಡಿಕೊಳ್ಳುತ್ತಾ ಬಂದಿದ್ದೀರಾ. ಕೆಳಗಡೆ ಇಳಿಯುವುದರಿಂದ ಭಕ್ತಿ ಪ್ರಾರಂಭವಾಗುವುದು. ಬಾಬಾ ಪುನಃ ಬಂದು ಜ್ಞಾನವನ್ನ ಕೊಡುತ್ತಾರೆ ಅಂದಾಗ ದಿನ ಶುರುವಾಗುವುದು. ಬ್ರಾಹ್ಮಣರೇ ಮತ್ತೆ ದೇವತೆಗಳಾಗುತ್ತೀರಾ. ಈಗಂತೂ ದೇವತೆಗಳೆಂದು ಹೇಳಲಾಗುವುದಿಲ್ಲ. ಬ್ರಹ್ಮರವರಂತೂ ಸತ್ಯಯುಗದಲ್ಲಿ ಇರುವುದಿಲ್ಲ. ಇಲ್ಲಿ ಬ್ರಹ್ಮರವರು ತಪಸ್ಸು ಮಾಡುತ್ತಿದ್ದಾರೆ. ಮನುಷ್ಯರೇ ಅಲ್ವಾ ಅವರೂ ಕೂಡ. ಶಿವತಂದೆಗೆ ಶಿವ ಎಂದು ಹೇಳಲಾಗುವುದು. ಇವರಲ್ಲಂತೂ ಶಿವತಂದೆಯೇ ಮಾತನಾಡುತ್ತಿದ್ದಾರೆ ಬ್ರಹ್ಮ ಬಾಬ್ರವರ ಮೂಲಕ. ಮತ್ತೆ ಬೇರೆ ಯಾವುದೇ ಹೆಸರನ್ನ ಇಡಲಾಗುವುದಿಲ್ಲ. ಇವರಲ್ಲಿ ಶಿವತಂದೆಯೇ ಬರುತ್ತಾರೆ. ತಂದೆ ಜ್ಞಾನ ಸಾಗರ ಆಗಿದ್ದಾರೆ. ಈ ಬ್ರಹ್ಮರವರ ತನುವಿನ ಮೂಲಕ ಜ್ಞಾನವನ್ನ ಕೊಡುತ್ತಾರೆ. ಈ ಚಿತ್ರಗಳು ಕೂಡ ಬಹಳ ತಿಳುವಳಿಕೆಯಿಂದ ತಯಾರು ಮಾಡಿಸಲಾಗಿದೆ. ಇದರಲ್ಲಿ ಬರವಣಿಗೆಯೂ ಕೂಡ ಕೆಲಸಕ್ಕೆ ಬರುತ್ತೆ. ಪತಿತ ಪಾವನ ನೀರಿನ ಸಾಗರವ ಅಥವಾ ನೀರಿನ ನದಿಗಳ?
ಜ್ಞಾನ ಸಾಗರ ಮತ್ತು ಅವರಿಂದ ಹೊರಬಂದಿರುವಂತಹ ಜ್ಞಾನ ನದಿಗಳು ಬ್ರಹ್ಮ ಕುಮಾರ ಕುಮಾರಿಯರ ಈ ಜ್ಞಾನವನ್ನು ತಂದೆಯೇ ಕೊಡುತ್ತಾರೆ. ಈ ಬ್ರಹ್ಮ ಕುಮಾರ ಕುಮಾರಿಯರಿಗೂ ಕೂಡ ಜ್ಞಾನ ಕೊಡುವವರು ತಂದೆಯಾಗಿದ್ದಾರೆ. ಬ್ರಹ್ಮರವರ ಮೂಲಕ ಯಾರು ಬ್ರಾಹ್ಮಣರಾಗುತ್ತಾರೆ ಅವರೇ ಪುನಃ ದೇವತೆಗಳಾಗುತ್ತಾರೆ. ವಿರಾಟ ರೂಪದ ಚಿತ್ರವೂ ಕೂಡ ಬಹಳ ದೊಡ್ಡದಾಗಿ ತೋರಿಸಬೇಕು. ಇದಾಗಿದೆ ಮುಖ್ಯವಾಗಿರುವ ಚಿತ್ರ. ಬಾಬಾ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ತಮ್ಮ ಬುದ್ಧಿಯನ್ನ ನಿರ್ವಿಕಾರಿ ಮಾಡಿಕೊಳ್ಳಿ. ಯಾವಾಗ ಬಾಬಾ ನೋಡುತ್ತಾರೆ ಇವರ ದೃಷ್ಟಿ ವಿಕಾರಿಯಾಗಿದೆ ಎಂದು, ಆಗ ತಿಳಿದುಕೊಳ್ಳುತ್ತಾರೆ ಇವರು ಈ ಜ್ಞಾನದಲ್ಲಿ ನಡೆಯಲಾಗುವುದಿಲ್ಲ ಎಂದು. ತಾವು ಆತ್ಮ ಈಗ ತ್ರಿಕಾಲದರ್ಶಿ ಆಗಿದ್ದೀರಾ. ಬೇರೆ ಯಾರನ್ನೂ ಸಹ ಈ ಜ್ಞಾನ ತಿಳಿಸಲಾಗುವುದಿಲ್ಲ. ಬಹಳ ಬುದ್ಧುಗಳಿದ್ದಾರೆ. ತಂದೆಗೆ ಡೈವರ್ಸ್ ಕೊಟ್ಟು ಬಿಡುತ್ತಾರೆ. ತಂದೆ ತಿಳಿದುಕೊಳ್ಳುತ್ತಾರೆ ರಾಜಧಾನಿ ಸ್ಥಾಪನೆ ಆಗುತ್ತಿದೆ, ಅದರಲ್ಲಿ ಎಲ್ಲರೂ ಬೇಕು. ಅಂತಿಮದಲ್ಲಿ ಎಲ್ಲ ಸಾಕ್ಷಾತ್ಕಾರವಾಗುವುದು. ಫಸ್ಟ್ ಕ್ಲಾಸ್ ದಾಸದಾಸಿಯರು ಆಗುತ್ತಾರೆ. ಫಸ್ಟ್ ಕ್ಲಾಸ್ ದಾಸಿಯರು ಕೃಷ್ಣನ ಪಾಲನೆ ಮಾಡುತ್ತಾರೆ. ಪಾತ್ರೆ ಸ್ವಚ್ಛ ಮಾಡುವಂಥದ್ದು, ಅಡಿಗೆ ತಯಾರು ಮಾಡುವಂಥದ್ದು, ಸ್ವಚ್ಛತೆಯ ಕಾರ್ಯ ಮಾಡುವವರು ಎಲ್ಲರೂ ಇರುತ್ತಾರೆ. ಇಲ್ಲಿಂದಲೇ ತಯಾರಾಗುತ್ತಾರೆ. ಫಸ್ಟ್ ನಂಬರಿನವರು ಅವಶ್ಯವಾಗಿ ಒಳ್ಳೆಯ ಪದವಿಯನ್ನು ಪಡೆಯುತ್ತಾರೆ. ಅದು ಅನುಭವ ಆಗತ್ತೆ. ಬಾಬಾರವರಿಗೆ ಮಕ್ಕಳಿಂದ ಈ ಅನುಭವ ಆಗತ್ತೆ. ಬಹಳ ಚೆನ್ನಾಗಿ ಮುರಳಿ ನುಡಿಸ್ತಾರೆ, ಆದರೆ ಯೋಗ ಕಡಿಮೆ ಇದೆ ಅಂದರೆ ಏನು ಪದವಿ ಪಡ್ಕೊಳ್ತಾರೆ? ಕೆಲವರಂತೂ ಸ್ತ್ರೀ ಪುರುಷರಿಗಿಂತಲೂ ತೀಕ್ಷ್ಣವಾಗಿ ಹೊರಟೋಗ್ತಾರೆ. ಕೆಲವರು ಅಕ್ಕಂದರು ಅಣ್ಣಂದರಿಗಿಂತ ತೀಕ್ಷ್ಣವಾಗಿ ಹೋಗ್ತಾರೆ. ಒಬ್ಬರು ಜ್ಞಾನದಲ್ಲಿರ್ತಾರೆ ಅಂದರೆ ಹೇಳ್ತಾರೆ, ಬಾಬಾ ಎರಡನೆಯ ಗಾಲಿ ಚಕ್ರ ನಡೀತಾ ಇಲ್ಲ, ಚೆನ್ನಾಗಿಲ್ಲ ಅಂತ. ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಎಚ್ಚರಿಕೆಯನ್ನು ಕೊಟ್ಟುಕೊಳ್ಳುತ್ತಿರಬೇಕು. ಪ್ರವೃತ್ತಿ ಮಾರ್ಗ ಅಲ್ವಾ, ಜೋಡಿ ಒಂದೇ ಸಮಾನವಿರಬೇಕು, ತಮ್ಮ ಸಮಾನ ಮಾಡಿಕೊಳ್ಳಬೇಕು. ಅಂತಿಮದಲ್ಲಿ ತಾವು ಪ್ರಪಂಚವನ್ನೇ ಮರೆತು ಹೋಗುತ್ತೀರಾ. ತಿಳ್ಕೊಂಡಿದ್ದೀರಾ ಅಲ್ವಾ, ನಾವು ಹಂಸಗಳಾಗಿದ್ದೇವೆ, ಇವರು ಕೊಕ್ಕರೆಗಳಾಗಿದ್ದಾರೆ. ಯಾರಲ್ಲಿ ಯಾವುದೇ ಅವಗುಣವಿರತ್ತೆ ಅವರಿಗೆ ಕೊಕ್ಕರೆಗಳು ಅಂತ ಹೇಳಲಾಗತ್ತೆ. ಅವಗುಣಗಳನ್ನು ನೋಡದೆ ಯಾರು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ತಾರೆ, ಒಳ್ಳೆಯ ಗುಣಗಳನ್ನೇ ನೋಡ್ತಾರೆ, ಅವರು ಹಂಸಗಳು. ಕೆಲವರಲ್ಲಿ ಯಾವುದೋ ಅವಗುಣ ಇರುತ್ತೆ, ಇನ್ನು ಕೆಲವರಲ್ಲಿ ಯಾವುದೋ ಇರುತ್ತೆ. ಇದು ಚಟಾಬೇಟಿ ನಡೀತಾ ಇರತ್ತೆ. ಪರಿಶ್ರಮ ಬಹಳ ಇದೆ, ಇರೋದಂತೂ ಬಹಳ ಸಹಜ. ಸೆಕೆಂಡಿನಲ್ಲಿ ಜೀವನ್ಮುಕ್ತಿ. ಕವಡೆಗಳಷ್ಟು ಖರ್ಚಿಲ್ಲದೆ ಶ್ರೇಷ್ಠಾತಿ ಶ್ರೇಷ್ಠ ಪದವಿಯನ್ನು ಪಡೆಯಬಹುದು. ಯಾರು ಬಡವರಿದ್ದಾರೆ ಅವರು ಚೆನ್ನಾಗಿ ಸರ್ವಿಸ್ ಮಾಡುತ್ತಿರುತ್ತಾರೆ. ಇದಂತೂ ಗೊತ್ತಿದೆ ಅಲ್ವಾ, ಯಾರ್ಯಾರು ಖಾಲಿ ಕೈಯಲ್ಲಿ ಬಂದರು. ಬಹಳಷ್ಟು ಜನ ಏನೆಲ್ಲ ತೆಗೆದುಕೊಂಡು ಬಂದರೂ ಅವರಿವತ್ತಿಲ್ಲ. ಮತ್ತು ಬಡ ಮಕ್ಕಳು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಜ್ಞಾನ ಖಡ್ಗದಲ್ಲಿ ನೆನಪಿನ ಹರೆತ ತುಂಬಿಕೊಳ್ಳಲು ಕರ್ಮ ಮಾಡುತ್ತಾ ಅಂತರ್ಮುಖಿಗಳಾಗಿ ಅಭ್ಯಾಸ ಮಾಡಬೇಕು. ನಾನು ಆತ್ಮನಾಗಿದ್ದೇನೆ, ನಾನು ಆತ್ಮನಿಗೆ ತಂದೆಯ ಆಜ್ಞೆ ಸಿಕ್ಕಿದೆ, ನಿರಂತರ ನನ್ನನ್ನು ನೆನಪು ಮಾಡಿ ಎಂದು. ಒಬ್ಬ ತಂದೆಯ ಜೊತೆ ಸತ್ಯ ಪ್ರೀತಿ ಇಟ್ಟುಕೊಳ್ಳಬೇಕು. ದೇಹ ಮತ್ತು ದೇಹದ ಸಂಬಂಧಿಕರ ಜೊತೆಯಲ್ಲಿ ಮಮತ್ವವನ್ನು ತೆಗೆದುಹಾಕಬೇಕು. ಎರಡನೇ ಪಾಯಿಂಟು, ಪ್ರವೃತ್ತಿಯಲ್ಲಿರುತ್ತಾ ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಎಚ್ಚರಿಕೆಯನ್ನು ನೀಡುತ್ತಾ ಹಂಸವಾಗಿ ಶ್ರೇಷ್ಠ ಪದವಿ ಪಡೆಯಬೇಕು. ಕ್ರೋಧದ ಅಂಶ ಮಾತ್ರವನ್ನು ಸಹ ತೆಗೆದುಹಾಕಬೇಕು. ತಮ್ಮ ಬುದ್ಧಿಯನ್ನು ನಿರ್ವಿಕಾರಿ ಮಾಡಿಕೊಳ್ಳಬೇಕು. ವರದಾನ: ಸಾಕ್ಷಿಯಾಗಿದ್ದು ಕರ್ಮೇಂದ್ರಿಯಗಳಿಂದ ಕರ್ಮ ಮಾಡಿಸುತ್ತಾ ಕರ್ತಾತನದ ಬಾನದಿಂದಲೂ ಮುಕ್ತರು ಅಶರೀರಿಯಾಗಿರಿ. ವರದಾನದ ವಿಶ್ಲೇಷಣೆ: ಯಾವಾಗ ಬೇಕೋ ಆಗ ಶರೀರದಲ್ಲಿ ಬನ್ನಿ, ಮತ್ತು ಯಾವಾಗ ಬೇಕೋ ಆಗ ಅಶರೀರಿಯಾಗಿರಿ. ಯಾವುದೇ ಕರ್ಮ ಮಾಡ್ತಿದ್ದೀರಾ ಅಂದಾಗ ಕರ್ಮೇಂದ್ರಿಯಗಳ ಆಧಾರ ತಗೊಳ್ಳಿ, ಆದರೆ ಆಧಾರ ತೆಗೆದುಕೊಳ್ಳುವಂತಹ ಆತ್ಮ ನಾನಾಗಿದ್ದೇನೆ, ಇದನ್ನು ಮರೆಯಬೇಡಿ. ಮಾಡಿಸುವಂತಹವರು ಆಗಿಲ್ಲ, ಮಾಡುವಂತಹವರಲ್ಲ, ಕರ್ಮೇಂದ್ರಿಯಗಳಿಂದ ಮಾಡಿಸುವಂತಹ ಆತ್ಮನಾಗಿದ್ದೇನೆ. ಹೇಗೆ ಬೇರೆಯವರಿಂದ ಕೆಲಸ ಮಾಡಿಸ್ತೀರಾ, ಆ ಸಮಯದಲ್ಲಿ ತಮ್ಮನ್ನು ತಾವು ಬೇರೆ ಎಂದು ತಿಳಿದುಕೊಳ್ಳುತ್ತೀರಾ. ಹಾಗೆಯೇ ಸಾಕ್ಷಿಯಾಗಿದ್ದು ಕರ್ಮೇಂದ್ರಿಯಗಳಿಂದ ಕರ್ಮ ಮಾಡಿಸಿರಿ, ಆಗ ಕರ್ತಾತನದ ಬಾನದಿಂದಲೂ ಮುಕ್ತರು ಅಶರೀರಿಗಳಾಗುತ್ತೀರಾ. ಕರ್ಮದ ಮಧ್ಯ ಮಧ್ಯದಲ್ಲಿ ಒಂದೆರಡು ನಿಮಿಷವಾದರೂ ಅಶರೀರಿ ಆಗುವ ಅಭ್ಯಾಸ ಮಾಡಿದಾಗ ಲಾಸ್ಟ್ ಸಮಯದಲ್ಲಿ ಬಹಳ ಸಹಯೋಗ ಸಿಗತ್ತೆ. ಸ್ಲೋಗನ್: ವಿಶ್ವ ಮಹಾರಾಜ ಆಗಬೇಕಾದರೆ ವಿಶ್ವಕ್ಕೆ ಸಕಾಶ್ ಕೊಡುವವರಾಗಿರಿ. ಓಂ ಶಾಂತಿ.